ಮುಡಿಪು ಕಾಯಾರ್ ಕುಟುಂಬದ ವತಿರ್ದು ಮಾಮಲ್ಲ ಸಾರ್ವಜನಿಕ ಹುಬ್ಬು ರಸೂಲ್ ಕಾನ್ಫರೆನ್ಸ್ ಸೆ.27 ತಾರೀಕು ಶುಕ್ರವಾರ ಬಯ್ಯ 4 ಗಂಟೆಗೆ ಮುಡಿಪು ಪಂಚಾಯತ್ ಮೈದಾನಡು ನಡಪೆರೆ ಉಂಡು ಪಡೆದು ಕಾಯಾರ್ ಕುಟುಂಬದ ಸಲಹೆಗಾರರು ಡಿಐ ಅಬೂಬಕರ್ ಕೈರಂಗಳ ಸುದ್ದಿಗೋಷ್ಠಿ ತೆರಿಪಾದರು.
ವಂದಿಸುತ್ತಾ ಹಾಗೂ ಇಲ್ಲಿ ಇರುವಂತಹ ಎಲ್ಲ ನಮ್ಮ ಫ್ಯಾಮಿಲಿಯ ಕಮಿಟಿಯ ಸದಸ್ಯರನ್ನು ವಂದಿಸುತ್ತಾ, ಇವತ್ತು ನಾವೊಂದು ಬೃಹತ್ ಸಾರ್ವಜನಿಕ ಹುಬ್ಬುರ್ ರಸೂಲ್ ಕಾನ್ಫರೆನ್ಸನ್ನು ಕಾಯಾರ್ ಫ್ಯಾಮಿಲಿ ಕಮಿಟಿ ವತಿಯಿಂದ ನಡೆಸಲು ಉದ್ದೇಶಿಸಿದ್ದೇವೆ. ಈ ಒಂದು ನಮ್ಮ ಕಮಿಟಿಯು ಕಳೆದ 5 ವರ್ಷಗಳ ಮುಂಚೆ ಅಸ್ತಿತ್ವಕ್ಕೆ ಬಂದು ನಮ್ಮ ಪ್ರತಿ ವರ್ಷವೂ ಒಂದೊಂದು ನಮ್ಮ ಫ್ಯಾಮಿಲಿ ಮೀಟನ್ನು ಮಾಡ್ತಾ ಬಂದಿದ್ದೇವೆ. ಈ ವರ್ಷ ಸಾರ್ವಜನಿಕವಾಗಿ ಈದ್ ಮಿಲಾದ್ ಪ್ರಯುಕ್ತವಾಗಿ ಬೃಹತ್ ಹುಬ್ಬುರ್ ರಸೂಲ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಪತ್ರಿಕಾ ಪ್ರಕಟಣೆಗೆ ನಮ್ಮ ಬಂದಿರತಕ್ಕಂತಹ ನಮ್ಮ ಸಂಸ್ಥೆಯ ಕನ್ವೀನರ್ ಆದಂತಹ DA Abubakar sir ಅನ್ನು ಸ್ವಾಗತಿಸುತ್ತಾ, ನಮ್ಮ ಸಂಸ್ಥೆಯ ಉಪಾಧ್ಯಕ್ಷರಾದಂತಹ ಸಿದ್ದಿಕ್ ಅರ್ಕಾನ ಇವರನ್ನು ಸ್ವಾಗತಿಸುತ್ತಾ, ನಮ್ಮ ಸಂಸ್ಥೆಯ ಖಜಾಂಚಿಯಾದಂತಹ ಮಜೀದ್ ಅವರನ್ನು ಸ್ವಾಗತಿಸುತ್ತಾ, ನಮ್ಮ ಸಂಸ್ಥೆಯ ಸದಸ್ಯರಾದಂತಹ ಅಲಿ ಕಾಯರ್ ಇವರನ್ನು ಸ್ವಾಗತಿಸುತ್ತಾ, ನಮ್ಮ ಮಾತಿಗಾಗಿ ನಾನು DI ಸಾರಿಗೆ ನಾನು ಅವರಿಗೆ ನೀಡ್ತಾ ಇದ್ದೇನೆ.
ಕರಿ 5 ವರ್ಷದ ದುಂಬು ರಚನೆಯಾಯಿನ ಪ್ರತಿಷ್ಠಿತ ಕಾಯಾರ್ ಫ್ಯಾಮಿಲಿ ಗ್ರೂಪ್ 5,000 ಸದಸ್ಯರನ್ನು ಉಲಪಡೆದು ಆಜಿ ತಲೆಮಾರದ ಇತಿಹಾಸನ ಪಡೆತನು. ರಡ್ಡು ಕುಟುಂಬ ಸಮ್ಮಿಲನನು ಯಶಸ್ವಿಯಾದ ನಡಪಾದ ಈ ಸರ್ತಿ ಮಾಮಲ್ಲ ಸಾರ್ವಜನಿಕ ಹುಬ್ಬುರ್ ರಸೂಲ್ ಕಾನ್ಫರೆನ್ಸ್ನ ಸೆ.27 ತಾರೀಕು ಶುಕ್ರವಾರ ಬಯ್ಯ 4 ಗಂಟೆರ್ದು ಅಟಣೆ ಮಲ್ತದನ್ನು ಪಂಡದ ತೆರಿಪಾಯಿನ ಕಾಯಾರ್ ಕುಟುಂಬದ ಗೌರವ ಸಲಹೆಗಾರರು ಡಿಐ ಅಬೂಬಕರ್ ಕೈರಂಗಳ, ಕಾಯಾರ್ ಕುಟುಂಬದ ಅಧ್ಯಕ್ಷರು ಹಾಜಿ ಅಬ್ದುಲ್ ರಜಾಕ್ ಕಲ್ಲಾಂಡರೆನ ಗುರ್ಕಾರ್ಮೆಡು ನಡಪೆರೆ ಉಂಡು ಪಂಡ ತೆರಿಪಾಯರು.
6 ತಲೆಮಾರುಗಳ ಇತಿಹಾಸವನ್ನು ಹೊಂದಿರತಕ್ಕಂತಹ ಕಾಯಾರ್ ಕುಟುಂಬ ಸಮ್ಮಿಲನ ಕಳೆದ 5 ವರ್ಷಗಳಿಂದ ನಿರಂತರವಾಗಿ ನಡೆಯುತ್ತಾ ಇದೆ. ಇದನ್ನು ಹುಟ್ಟುಹಾಕಿದಂತಹ ಸಿದ್ದಿಕ್ ಸಕಾಫಿ ಕಾಯರ್ರವರು ಕಳೆದ 5 ವರ್ಷಗಳಿಂದ ಸುಮಾರು 6,000ಕ್ಕೂ ಮಿಕ್ಕ ಸದಸ್ಯರನ್ನು ನಾವು ಇದರಲ್ಲಿ ಹೊಂದಿದ್ದೇವೆ. 6 ತಲೆಮಾರುಗಳಿವೆ. ಬೇರೆ ಬೇರೆ ಆ ತಲೆಮಾರುಗಳ ಮೂಲ ವ್ಯಕ್ತಿಗಳನ್ನು ಗುರುತಿಸಿ ಅವರ 3 ತಲೆಮಾರುಗಳನ್ನು ನಾವು ಹುಡುಕಿಕೊಂಡು ಹೋಗಿ ಈಗ 6,000ಕ್ಕೂ ಮಿಕ್ಕಿ ಸದಸ್ಯರನ್ನು ಹೊಂದಿಕೊಂಡು ನಾವು ಈ ಕುಟುಂಬ ಸಮ್ಮೇಳನವನ್ನು ಕಳೆದ 5 ವರ್ಷಗಳಿಂದ ಮಾಡ್ತಾ ಇದ್ದೇವೆ. ಇದರ ಸವಿ ನೆನಪಿಗಾಗಿ ಕಳೆದ ವರ್ಷ ನಾವು ಕಾಯಾರ್ ವಂಶ ಪರಂಪರೆಯ ಒಂದು ಅದ್ಭುತವಾದಂತಹ ಒಂದು ಚರಿತ್ರೆಯನ್ನು ನಾವು ಅನಾವರಣ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮ ಬಹು ಯಶಸ್ವಿಯಾಗಿ ನಮ್ಮ ಕುಟುಂಬ ಸಮ್ಮೇಳನವನ್ನು ಮತ್ತಷ್ಟು ಮತ್ತಷ್ಟು ಗಟ್ಟಿ ಮಾಡಿದೆ. ಇದರ ಒಂದು ಅಂಗವಾಗಿ ಈ ವರ್ಷ ನಾವು ನಮ್ಮೆಲ್ಲ ಅಭಿಮಾನದ ಕೇಂದ್ರ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರ ಜನ್ಮ ಈ ಮಾಸದ ಅಂಗವಾಗಿ ನಾವು ಬೃಹತ್ ಹುಬ್ಬು ರಸೂಲ್ ಕಾನ್ಫರೆನ್ಸನ್ನು ಮಾಡ್ತಾ ಇದ್ದೇವೆ. ಇದು ವಿಶೇಷವಾಗಿ ನಾವು ಈ ತನಕ ನಾವು ನಮ್ಮ ಕುಟುಂಬದ ಸದಸ್ಯರನ್ನು ಮಾತ್ರ ಸೇರಿಸಿ ಮಾಡಿದಂಥ ನಮ್ಮ ಈ ಕಾನ್ಫರೆನ್ಸ್ ಇದೀಗ ಬೃಹತ್ ಸಾರ್ವಜನಿಕ ಕಾನ್ಫರೆನ್ಸ್ನಾಗಿ ನಾವು ಮಾಡ್ತಾ ಇದ್ದೇವೆ. ಮುಡಿಪು ಜಂಕ್ಷನ್ನಲ್ಲಿ ಈ ಕಾರ್ಯಕ್ರಮ ನಡೆಯುತ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಇದರ ಉದ್ಘಾಟನೆಯನ್ನು ಸರ್ಫಸಾದ ಸೈಯದ್ ಅಶ್ರಫ್ ತಂಗಲ್ರವರು ಆಶೀರ್ವಚನ ಮಾಡಲಿದ್ದಾರೆ. ನಮ್ಮ ಕಾಜಿ ಫಾತುರ್ ಉಸ್ತಾದ್ರವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಖ್ಯಾತ ಬಹುಭಾಷಾ ವಾಗ್ಮಿ ನೌಫಲ್ ಸಕಾಫಿ ಕಲಸರವರು ಈ ನಮ್ಮ ಹುಬ್ಬು ರಸೂಲ್ ಕಾನ್ಫರೆನ್ಸಿನ ಸಂದೇಶ ಭಾಷಣವನ್ನು ಮಾಡಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಕಾಯಾರ್ ಕಮಿಟಿಯ ಅಧ್ಯಕ್ಷರಾದಂಥ ಹಾಜಿ ಅಬ್ದುಲ್ ರಜಾಕ್ ಕಲ್ಯಾಣ್ರವರು ವಹಿಸಲಿದ್ದಾರೆ. ಮತ್ತು ಇದರ ಮುಖ್ಯ ಅತಿಥಿಗಳಾಗಿ ಸ್ಥಳೀಯ ಮಸೀದಿಯ ಖತೀಬುಗಳಾದಂಥ ಮೊಹಮ್ಮದ್ ಇಕ್ಬಾಲ್ ಅಲ್ಫಾದಿಲಿ ಎಚ್ಕಲ್, MKM Hanif Saqafi Kamil ಅವರು ಇಲ್ಲಿ ಕಾಯರ್ರವರು, ಮತ್ತು KP Abdul Rahman Saqafi, Mohiuddin Sadi Total, Hafiz Abdul Razak Zuhri, Abdul Nasir Mahadani, CA Sadiq Yamani Somwarpet, Abdul Rahman Saqafi, Abdul Khader Saqafi ಮುಂತಾದವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಈ ಒಂದು ಕಾರ್ಯಕ್ರಮದ ಪ್ರಾರಂಭದಲ್ಲಿ ನಾವು ಮೌಲಿಕ ಕಾರ್ಯಕ್ರಮ ಮಾಡಿ ಮತ್ತು ನಾವು ಬುರ್ದಾ ಮಜ್ಲಿಸ್ ಮಾಡ್ತಾ ಇದ್ದೇವೆ. ನಂತರ 4 ಗಂಟೆಗೆ ನಾವು ಇದರಲ್ಲಿ ಸಮಯ ನಾವು ನಿಗದಿ ಹಾಕಲಿಲ್ಲ. 4 ಗಂಟೆಗೆ ನಮ್ಮ ಕಾರ್ಯಕ್ರಮ ಪ್ರಾರಂಭಗೊಳ್ಳಲಿದೆ. 7 ಗಂಟೆ ನಮ್ಮ ಮಗರಿನ ನಮಾಜಿನ ನಂತರ ಸಂದೇಶ ಭಾಷಣ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ಒಂದು 5,000 ಜನರ ನಿರೀಕ್ಷೆಯನ್ನು ನಾವು ಮಾಡಿದ್ದೇವೆ. ಮತ್ತು ಕೊನೆಗೆ ನಾವು ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಸೇರಬೇಕು ಅನ್ನುವಂಥ ದೃಷ್ಟಿಯಿಂದ ನಮ್ಮೆಲ್ಲ ನಮ್ಮ ಈ ತೊಕ್ಕೋಟು ವಲಯದ ನಮ್ಮ ಈ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ನಿಮ್ಮೆಲ್ಲರನ್ನು ನಾವು ಇದಕ್ಕೆ ನೀವು ನಮಗೆ ಇದಕ್ಕೆ ಪ್ರೋತ್ಸಾಹ ನೀಡಬೇಕು, ಪ್ರಚಾರ ನೀಡಬೇಕು. ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮ ನಮಗೆ ಸಂಪೂರ್ಣವಾದ ಸಹಕಾರ ನೀಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳಿಕೊಳ್ಳುತ್ತಾ ನಿಮ್ಮೆಲ್ಲರನ್ನು ನಾನು ಈ ಸಂದರ್ಭದಲ್ಲಿ ಹೃದಯ ತುಂಬಿ ನಾನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕಾಜಿ ಪಾತೂರು ಉಸ್ತಾದ್ ಸಮ್ಮೇಳನ ಉದಿಪನ ಮಲ್ಪೆರ ಉಲ್ಲೇರು. ಶರಪು ಸಾದಾತ್ ಸೈಯದ್ ಅಶ್ರಫ್ ತಂಗಳ್ ಆಶೀರ್ವಚನದ ಸಂದೇಶನ್ ಕೊರಿಯರ ಉಲ್ಲೇರು. ಬಹುಭಾಷಾ ವಾಗ್ಮಿ ನೌಫಲ್ ಸಕಾಫಿ ಕಳಸ ಹುಬ್ಬು ರಸೂಲ್ ಸಂದೇಶನ್ ಕೊರಿಯರ ಉಲ್ಲೇರ್ ಪಂಡದು ಡಿಐ ಅಬೂಬಕರ್ ಕೈರಂಗಡ ಕಾರ್ಯಕ್ರಮದ ವಿವರ ಕೊರಿಯರು.
ನಮ್ಮ ಪುಸ್ತಕ ನೀವು ಎಲ್ಲರೂ ತಗೊಳ್ಬೇಕು, ಅದು ಓದಬೇಕು. ಅದರಲ್ಲಿ ಎಲ್ಲ ನಮ್ಮ ಹಿರಿಯ ಮುತ್ತಜ್ಜರ ಎಲ್ಲ ಇತಿಹಾಸ ಇದೆ ಅದರಲ್ಲಿ. ಅದೊಂದು ಒಂದು ಒಳ್ಳೆಯ ಸಂದೇಶ ಇದೆ ಅದರಲ್ಲಿ. ಯಾಕಂದರೆ ನಿಮಗೆ ಗೊತ್ತಿರ್ಬೋದು, ನಮ್ಮ ಹಿರಿಯ ತಲೆಮಾರುಗಳು ಯಾವ ರೀತಿಯಲ್ಲಿ ಸೌಹಾರ್ದತೆಯನ್ನು ಮೆರೆಯುತ್ತಾ ಇದ್ದರು, ಎಷ್ಟೊಂದು ಪ್ರೀತಿ ವಿಶ್ವಾಸದಲ್ಲಿ ಅವರು ಎಲ್ಲ ಜಾತಿ ಮತ ಬಾಂಧವರ ವಿಶ್ವಾಸವನ್ನು ಗಳಿಸಿದ್ದರು ಅದನ್ನುವಂಥ ಅದರಲ್ಲಿ ಎಲ್ಲ ಕುರುಹುಗಳಿವೆ. ಅವರು ಎಲ್ಲ ಕಾರ್ಯಕ್ರಮದಲ್ಲಿ ಆಗ ಯಾವುದು ಗೊತ್ತಿರಲಿಲ್ಲ. ಈಗಿನ ನಮಗೆ ಜಾತ್ರೆಗೆ ಹೋಗಲಿಕ್ಕೆ ಹೆದರಿಕೆ ಆಗ್ತದೆ, ಇನ್ನೊಂದು ಕಾರ್ಯಕ್ರಮಕ್ಕೆ ಉರುಸಿಗೆ ಹೋಗಲಿಕ್ಕೆ ಹೆದರಿಕೆ ಆಗ್ತದೆ. ಆದರೆ ಆಗ ಅಂತ ಯಾವುದೇ ವಾತಾವರಣ ಅಲ್ಲಿ ಇರಲಿಲ್ಲ. ಈಗ ನಮ್ಮ ಮೊನ್ನೆ ಯೂಟಿ ಖಾದರ್ ಅವರೆಲ್ಲ ಮಾಡಿದ ಅಂತ ಕಾರ್ಯಕ್ರಮ ಕಂಬಳದಲ್ಲಿ ಸಹ ನಮ್ಮ ಪ್ರಮುಖರು ಅದರಲ್ಲಿ ಮೊದಲು ಭಾಗವಹಿಸ್ತಾ ಇದ್ದರು. ಅದೆಲ್ಲ ಅದರ ಇತಿಹಾಸ ನೀವು ನೋಡುವಾಗ ನಿಮಗೆ ಗೊತ್ತಾಗ್ಬೋದು. ಅಂತ ಒಂದು ಒಂದು ಬೃಹತ್ ಒಂದು ಇತಿಹಾಸವುಳ್ಳಂಥ ಒಂದು ನಮ್ಮ ಕುಟುಂಬ ಕಾಯಾರ ಫ್ಯಾಮಿಲಿ ಅಂತ ಹೇಳಿದರೆ ಅದು ಅದು ನೀವು ಅದರಲ್ಲಿ ಓದಿದಾಗ ನಿಮಗೆ ಗೊತ್ತಾಗ್ಬೋದು. ಅಂತ ಒಂದು ಸರಳ ಸಜ್ಜನ ಸಹೃದಯ ಹೃದಯವಂತರ ಒಂದು ಕುಟುಂಬ ಅದು. ಈಗ ಅಂಥ ಕುಟುಂಬದಲ್ಲಿ ಹುಟ್ಟಿ ಬಂದಂಥ ನಮಗೆ ಆ ಕುಟುಂಬದಲ್ಲಿ ಇರುವುದು ನಮಗೆ ಹೆಮ್ಮೆಯಾಗಿದೆ, ಸಂತಸವಾಗಿದೆ. ಆದ್ದರಿಂದ ನಾವು ಇದನ್ನು ಒಂದು ಮತ್ತಷ್ಟು ಇನ್ನಷ್ಟು ಇದನ್ನು ಗಟ್ಟಿ ಮಾಡಿಸುವಂಥ ದೃಷ್ಟಿಯಲ್ಲಿ ನಾವು ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ಇದ್ದೇವೆ. ಸಾರ್ವಜನಿಕರು 5,000 ಜನ ನಿರೀಕ್ಷೆ ಇದೆ. ನಮ್ಮ ಕುಟುಂಬದಲ್ಲಿ 5,000 ಜನ ಇದ್ದಾರೆ, ಆದರೆ ಅದೆಲ್ಲ ಗಲ್ಫಿನಲ್ಲಿದ್ದಾರೆ ಮತ್ತು ಪರವೂರಿನಲ್ಲಿದ್ದಾರೆ, ಅವರೆಲ್ಲ ಇಲ್ಲಿ ಸೇರ್ಲಿಕ್ಕೆ ಕಷ್ಟ ಇದೆ. ಅಂದರೆ ಈಗ ಎಲ್ಲ ಕಡೆಯೂ ಪ್ರವಾದಿ ಕಾರ್ಯಕ್ರಮ ನಡೆಯುವುದರಿಂದ ಎಲ್ಲರೂ ಸೇರ್ಲಿಕ್ಕೆ ಕಷ್ಟ. ಆದರೆ ಆಸುಪಾಸಿನವರೆಲ್ಲ ಸೇರಿ ಒಂದು 5,000 ಜನ ಸೇರ್ಬೋದು ಅನ್ನೋ ನಿರೀಕ್ಷೆ ನಮ್ಮಲ್ಲಿದೆ. ಕಳೆದ 5 ವರ್ಷಗಳಿಂದ ಈಗ ನಮ್ಮ ಕೊರೋನಾ ಸಂದರ್ಭದಲ್ಲಿ ಇದನ್ನು ಸ್ಥಾಪನೆ ಮಾಡಿದ್ದವರು. ಯಾಕಂದರೆ ಆಗ ಎಲ್ಲರೂ ಮನೆಯಲ್ಲಿ ಇದ್ದರೆಲ್ಲ. ಆಗ ಇದನ್ನು ಒಬ್ಬೊಬ್ಬರ ಮನೆಗೆ ಹೋಗಿ ಅವರ ಇದರ ಪ್ರಮುಖರು ವಾರಿ ಸಿದ್ದಿಕ್ ಸಕಾಫಿ ಕಾಯರ್ ಅಂತೇಳಿ ಅವರೀಗ ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಂದು ಇದು ಮಾಡ್ತಾ ಇದ್ದಾರೆ, ಮದ್ರಸ ಮತ್ತು ವಿದ್ಯಾಭ್ಯಾಸ ಕೇಂದ್ರವನ್ನು ಸ್ಥಾಪನೆ ಮಾಡಿದ್ದಾರೆ. ಅವರ ಒಂದು ದೂರದೃಷ್ಟಿಯಿಂದ ಈ ಒಂದು ಅವರು 35 ವರ್ಷದ ಯುವ ತರುಣ, ಅವರ ಒಂದು ದೂರದೃಷ್ಟಿಯಿಂದ ಈ ಒಂದು ಈ ಇಂಥ ಒಂದು ಕಾಯಾರ ಕುಟುಂಬವನ್ನು ನಮಗೆ ಮಾಡಲಿಕ್ಕೆ ಆಗಿತ್ತು. ಇದೀಗ ಗಲ್ಫಿನ ಅನಿವಾಸಿ ತುಂಬ ಇದರ ಅಧ್ಯಕ್ಷರು ನಮ್ಮ ಅಬ್ದುಲ್ ರಜಾಕ್ ಹಾಜಿ ಕಲ್ಯಾಣರವರು ಇದರ ಅಧ್ಯಕ್ಷರಾಗಿದ್ದಾರೆ. ಅವರು ಗಲ್ಫಿನಲ್ಲಿ ದೊಡ್ಡ ಉದ್ಯಮಿಯಾಗಿದ್ದಾರೆ. ಅವರ ಒಂದು ಮುತುವರ್ಜಿ ಮತ್ತು ನಮ್ಮ ಸಿದ್ದಿಕ್ ಸಕಾಫಿ ಅವರ ಒಂದು ಕಾಳಜಿಯಿಂದ ಈ ಒಂದು ಕಾಯರ ಕುಟುಂಬ ನಮ್ಮ ಇಷ್ಟು ಯಶಸ್ವಿಯಾಗಿ ನಡೀಲಿಕ್ಕೆ ಕಾರಣ ಅಂತ ಹೇಳಲಿಕ್ಕೆ ನಾವು ಹೆಮ್ಮೆ ಪಡ್ತಾ ಇದ್ದೇವೆ. ಈಗ ಎಲ್ಲ ಅಂದರೆ ಈಗಲೇ ಬೇರೆ ಬೇರೆ ಥರದ ಮನುಷ್ಯರಿದ್ದಾರೆ, ಉದ್ಯಮಿಗಳಿದ್ದಾರೆ, ಮತ್ತು ಇಂಜಿನಿಯರ್ ಇದ್ದಾರೆ, ಡಾಕ್ಟರ್ ಇದ್ದಾರೆ, ವಕೀಲರಿದ್ದಾರೆ, ಮತ್ತು ಬೇರೆ ಬೇರೆ ಕೂಲಿ ಕೆಲಸ ಮಾಡುವವರಿದ್ದಾರೆ. ಎಲ್ಲರೂ ಸಮಾನ ಒಂದು ದೃಷ್ಟಿಯಿಂದ, ಪ್ರೀತಿ, ವಿಶ್ವಾಸ, ನಂಬಿಕೆಯಿಂದ ನಾವು ಈ ಒಂದು ಕುಟುಂಬ ಸಮ್ಮೇಳನವನ್ನು ಮಾಡ್ತಾ ಇದ್ದೇವೆ. ಮತ್ತು ಇದರಲ್ಲಿ ನಾವು ತುಂಬ ಬೇರೆ ಬೇರೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ಕಷ್ಟದಲ್ಲಿರುವವರಿಗೆ ನೆರವು ನೀಡುವಂತಹ, ಅಥವಾ ಮನೆ ಇಲ್ಲದವರಿಗೆ ಏನಾದರೂ ಸಹಾಯ ಮಾಡುವಂತಹ, ಅಥವಾ ಮದುವೆ ಆಗುವಂತಹ ಯಾರಾದರೂ ಬಡ ಕುಟುಂಬಗಳಿದ್ದರೆ ಅವರಿಗೆ ಏನಾದರೂ ನಮ್ಮಿಂದ ಆಗುವಂತಹ ಒಂದು ಸೇವೆಯನ್ನು, ಯಾಕಂದರೆ ಏನಾದರೂ ಒಂದು ಮಾಡುವಂತಹ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಕಳೆದ ವರ್ಷ ನಾವು ಒಬ್ಬರಿಗೆ ನಾವು ಉಚಿತವಾಗಿ ನಾವು ಉಮ್ರ ಯಾತ್ರೆಯನ್ನು ನಾವು ಮಾಡಿದ್ದೇವೆ. ಒಂದು ಬಡ ಕುಟುಂಬದ ಮತ್ತು ಒಂದು ಅದು ಅಲ್ಲದೆ ಅವರು ತುಂಬ ವಯೋವೃದ್ಧೆ ಅವರನ್ನು ನಾವು ಉಮ್ರಕ್ಕೆ ಕಳುಹಿಸಿದ್ದೇವೆ. ಪವಿತ್ರವಾದಂತಹ ಮಕ್ಕ ಮದಿನಗಳಿಗೆ ಅವರು ಯಾತ್ರೆಯನ್ನು ಕೈಗೊಂಡಿದ್ದಾರೆ. ಅದೇ ರೀತಿ ಒಂದೆರಡು ಮದುವೆ ಕಾರ್ಯಕ್ರಮಗಳನ್ನು ನಾವು ಒಂದು ನಮ್ಮಿಂದಾಗುವಂತಹ ಹಲಿಲ ಸೇವೆಯನ್ನು ನಾವು ಮಾಡಿದ್ದೇವೆ, ಈಗಲೂ ಮಾಡ್ತಾ ಇದ್ದೇವೆ. ಸ್ಕಾಲರ್ಶಿಪ್ ಆ ಥರದ್ದೆಲ್ಲ ಪ್ರತಿಭಾವಂತ SLC, PUC ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರಿಗಳನ್ನು ಹುರಿದುಂಬಿಸುವಂಥ ಎಲ್ಲ ಕಾರ್ಯಕ್ರಮವನ್ನು ಇದು ಒಂದು ನಾವು ಮಾಡ್ತಾ ಇದ್ದೇವೆ. ಇದೊಂದು ಕಾಯಾರ ಕುಟುಂಬವನ್ನು ಈಗ ನಮ್ಮ ಇದರಲ್ಲಿ ನಿಮ್ಮ ಇದರಲ್ಲಿ ಅದು ಆನ್ಲೈನ್ ಇದರಲ್ಲಿ ಈಗ ಬರ್ತದಲ್ಲ, ಅದರಲ್ಲೆಲ್ಲ ನೀವು ನೋಡುವಾಗ ನಿಮಗೆ ಗೊತ್ತಾಗ್ಬೋದು. ಯಾಕಂತ ಹೇಳಿದರೆ ಆ ಕಾರ್ಯಕ್ರಮವನ್ನು ನೋಡಿ ಕೆಲವರು ಪ್ರೇರಿತರಾಗಿ ಅವರು ಇಂತಹ ಕಾರ್ಯಕ್ರಮವನ್ನು ಕಾಯಾರ ಕುಟುಂಬದ ಥರವೇ ಬೇರೆ ಬೇರೆ ಕುಟುಂಬದವರು ಸೇರಿ ಇಂಥ ಒಂದು ಕಾರ್ಯಕ್ರಮವನ್ನು ಮಾಡುವಂತಹ ಅವರು ಪ್ರೇರಿತರಾಗಿದ್ದಾರೆ. ಅವರಿಗೂ ಇದು ಒಂದು ಸ್ಫೂರ್ತಿಯಾಗಿದೆ. ಈ ಒಂದು ನಾವು ಈಗ ಮಾಡಿದಂಥ ಯಾರು ಅದು ನೀವು ನೋಡಿ, ಒಂದು ಎರಡು ತಲೆಮಾರುಗಳನ್ನೇ ನಮಗೆ ಸೃಷ್ಟಿ ಮಾಡಲಿಕ್ಕೆ ಆಗೋದಿಲ್ಲ. ಅದರಲ್ಲಿ 6 ತಲೆಮಾರುಗಳು ಬೇರೆ ಬೇರೆ ವಿಭಿನ್ನ ದೃಷ್ಟಿಕೋನದಲ್ಲಿರುವಂತಹ ವ್ಯಕ್ತಿಗಳನ್ನು ಸೇರಿಸಿ 6 ತಲೆಮಾರುಗಳನ್ನು ಸೃಷ್ಟಿ ಮಾಡುವುದು, ಅವರನ್ನು ಒಗ್ಗೂಡಿಸುವುದು ದೊಡ್ಡ ಪ್ರಯಾಸದಾಯಕ. ಒಂದು ಎರಡು ಕುಟುಂಬ ನಮ್ಮ ಮನೆಯೊಳಗೆ, ನಮ್ಮ ಕುಟುಂಬದೊಳಗೆ ನಮಗೆ ಮಾಡಲಿಕ್ಕೆ ಕಷ್ಟಕರವಾದಂಥ ಈ ಸಂದರ್ಭದಲ್ಲಿ 6 ತಲೆಮಾರುಗಳು ಅವರನ್ನು ಸೇರಿಸಿ ಮಾಡುವುದಂದರೆ ಒಂದು ಅದ್ಭುತ ಒಂದು ಕಾರ್ಯ ಅಂತ ನಿಮಗೆ ಪತ್ರಕರ್ತರಿಗೆ ಅನಿಸಬಹುದು ಅಂತ ನನ್ನ ಭಾವನೆ. ಅಲ್ಲ, ನಮ್ಮ ಈಗ 6 ತಲೆಮಾರುಗಳು ಅಂದರೆ ಬೇರೆ ಬೇರೆ ನಮ್ಮ ಬೇರೆ ಬೇರೆ ಈಗ 6 ಅಜ್ಜಂದಿರ ತಲೆಮಾರುಗಳನ್ನು ಸೇರಿಸಿ ಅವರ ಒಂದು 5 ತಲೆಮಾರುಗಳನ್ನು ಒಗ್ಗೂಡಿಸಿ ನಾವು ಮಾಡುವಂಥ ಕಾರ್ಯಕ್ರಮ. ಈಗ ಅದರಲ್ಲಿ 5 ತಲೆಮಾರುಗಳು ಬಂದಿದೆ, 6 ತಲೆಮಾರುಗಳ 5 ತಲೆಮಾರುಗಳು ಬಂದ ಪುಸ್ತಕ ನಿಮಗೆ ನೋಡುವಾಗ ಅದರಲ್ಲಿ ಬಗ್ಗೆ ನಿಮಗೆ ಸ್ಪಷ್ಟವಾದಂಥ ಮಾಹಿತಿ ಸಿಗ್ಬೋದು. ಅದು ನೀವು ಒಮ್ಮೆ ಓದಬೇಕು. ಯಾಕಂತ ಹೇಳಿದರೆ ಅದು ಎಲ್ಲರಿಗೂ ಒಂದು ಮಾರ್ಗದರ್ಶನ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತಾ ಇದ್ದೇನೆ. ಎಲ್ಲ ಈಗ ನಮ್ಮ ಇದರಲ್ಲಿ ಸದಸ್ಯರಾಗಿ 5,000 ಇದ್ದಾರೆ. ಒಂದು 15,000 ಎಲ್ಲ ಸೇರುವಾಗ ಅವರ ಕುಟುಂಬದ ಒಂದು 15,000 ಮಂದಿ ಇದರಲ್ಲಿ ಇರ್ಬೋದು. ಅತಿ ಹಿರಿಯವರೊಬ್ಬರು ಇದ್ದರು, ಅವರು ಮೊನ್ನೆ ಸಹ ತೀರಿ ಹೋಗಿದ್ದರು. ಅವರಿಗೆ 100 ವರ್ಷ ಇನ್ನು ಮೊನ್ನೆ ತಾನೇ ತೀರಿ ಹೋದರು. 2 ಹೆಣ್ಣು ಮಕ್ಕಳು. ಇದರಲ್ಲಿ ಪ್ರಥಮವಾಗಿ ಐಸಮ್ಮ ಅಜ್ಜಿ ಅಂತೇಳಿ, ಮತ್ತು ಸೀದಿಚ್ಚ ಅಜ್ಜಿ, ಅಹಮದ್ ಕುഞ്ഞಿ ಅಜ್ಜ, ಇಸ್ಮಾಯಿಲ್ ಅಜ್ಜ, ಕುഞ്ഞಾಲಿ ಅಜ್ಜ, ಬಡುವಜ್ಜ, ಪಾತುಂಜ ಚಮ್ಮನ್ ತೋಟ. ಈ ಕುഞ്ഞಾಲಿ ಅಜ್ಜನ ಮೊಮ್ಮಗ ನನ್ನ ತಂದೆಯವರು, ಅವರ ಮಗ ನಾನು. ಈಗ ನಡೆಯುತ್ತದೆ. ಈಗ ಇವರು ಸೀದಿ ಅಜ್ಜ ಅಂತೇಳಿ ಅವರ ಮೊಮ್ಮಗನ ಮಗ ಇವರು. ಇವರು ಸೇಮ್. ಮತ್ತು ಅವರು ಅಹಮದ್ ಅಜ್ಜನವರದ್ದು, ಅಹಮದ್ ಅಜ್ಜ. ಮತ್ತು ಕೆಲವರು ಬರಲಿಲ್ಲ ಈಗ ಇವ ಕಾರ್ಯಕ್ರಮಕ್ಕೆ. ಇದು ಈ 6 ತಲೆಮಾರುಗಳ ಜನರ ಇದು ಆ ಮೊಮ್ಮಗಳು ಅದರ ಮರಿಮಕ್ಕಳೆಲ್ಲ ಸೇರಿಕೊಂಡು ಬೇರೆ ಬೇರೆ ಕಾರ್ಯಕ್ರಮವನ್ನು ನಾವು ಮೊನ್ನೆ ನಮ್ಮ ಕುಟುಂಬ ಸಮ್ಮೇಳನದಲ್ಲಿ ಮಾಡಿದ ಎಲ್ಲ ಪ್ರತಿಭೆಗಳನ್ನು ಹುಡುಕಿ ಗುರುತಿಸುವಂಥ ಭಾಷಣ ಸ್ಪರ್ಧೆ, ಕ್ವಿಜ್ ಮತ್ತು ಬೇರೆ ಬೇರೆ, ಮತ್ತು ಮೆಹಂದಿ ಸ್ಪರ್ಧೆ, ಇಂಥಲ್ಲಿ ಬೇರೆ ಬೇರೆ ಸ್ಪರ್ಧೆಯನ್ನು ನಾವು ಕಳೆದ 2 ವರ್ಷಗಳಲ್ಲಿ ನಾವು ಮಾಡಿ ಯಶಸ್ವಿಯಾಗಿದ್ದೇವೆ. ಈಗ ಎಲ್ಲರ ಒತ್ತಾಸೆಯ ಮೇರೆಗೆ ಸಾರ್ವಜನಿಕವಾಗಿ ಒಂದು ಕಾರ್ಯಕ್ರಮ ಮಾಡುವಂಥ ಒಂದು ದೃಷ್ಟಿಯಿಂದ ಇದು ಪ್ರಥಮವಾಗಿ ನಾವು ಸಾರ್ವಜನಿಕ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಆ ಸಂದರ್ಭದಲ್ಲಿ ಇವರು ವಾಟ್ಸಪ್ ಗ್ರೂಪ್ ಮಾಡಿದರು. ಸ್ವಲ್ಪ ಇಂಪಾರ್ಟೆಂಟ್ ಜನರನ್ನೆಲ್ಲ ಅವರು ಫೋನ್ ಮಾಡಿ ಮಾತಾಡಿದರು. ಮತ್ತು ಒಬ್ಬೊಬ್ಬರನ್ನೇ ಕೊರೋನಾ ಸಂದರ್ಭದಲ್ಲಿ ಒಬ್ಬೊಬ್ಬರನ್ನೇ ಅವರು ಮನೆಗೆ ಬೈಕಿನಲ್ಲೆಲ್ಲ ಹೋಗಿ ರಾತ್ರಿ ಹಗಲು ಅಂತೇಳಿ ಅವರೊಬ್ಬರೇ ಮಾಡಿದ್ದು. ನಂತರ ನಾವೆಲ್ಲ ಸೇರಿದೆವು. ನಮ್ಮ ಹತ್ರ ಬಂದಾಗ ನಮಗೆ ಅದರ ಬಗ್ಗೆ ಮಾಹಿತಿ ಇಲ್ಲ. ನನ್ನ ತಂದೆಯವರು ಇದ್ದರು, ಅವರು ಸ್ವಲ್ಪ ಅವರಿಗೆ ಮಾಹಿತಿ ಕೊಟ್ಟರು. ನಮ್ಮ ಕುಟುಂಬದಲ್ಲಿ ಯಾರೆಲ್ಲ ಇದ್ದಾರೆ, ಎಲ್ಲೆಲ್ಲ ಇದ್ದ, ಈಗ ನನ್ನ ವಿಷಯ ಹೇಳುವಾಗ ನಮ್ಮ ಕುಟುಂಬದ ಎಷ್ಟೆಲ್ಲ ಜನ ಇದ್ದಾರೆ ಅಂತ ಎಲ್ಲ ಅವರಿಗೆ ಮಾಹಿತಿ ಕೊಟ್ಟರು. ಅದನ್ನೆಲ್ಲ ಅವರು ಸಂಗ್ರಹ ಮಾಡಿದರು. ಸಂಗ್ರಹ ಮಾಡಿ ಅದನ್ನು ಅವರೆಲ್ಲ ಒಂದು 4-5 ವಾಟ್ಸಪ್ ಗ್ರೂಪ್ ಮಾಡಿದರು. ಬೇರೆ ಬೇರೆ ಗ್ರೂಪ್ ಮಾಡಿ ಮತ್ತು ಒಂದು ಮೈನ್ ಗ್ರೂಪ್ ಅಂತ ಉಂಟು, ಕಾಯಾರು ಒಂದು ಕುಟುಂಬದ ಮೈನ್ ಗ್ರೂಪ್ ಉಂಟು. ಮತ್ತು ಬೇರೆ ಬೇರೆ ಈಗ ಸೀದಿ ಅಜ್ಜ, ಬಡುವಜ್ಜ, ಕುഞ്ഞಾಲಜ್ಜ ಅಂತೇಳಿ ಬೇರೆ ಬೇರೆ ಅದು ಗ್ರೂಪ್ ಉಂಟು. ಅವರು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅವರು ಒಂದೊಂದು ಕಾರ್ಯಕ್ರಮ ಮಾಡುವಾಗ ಇವರನ್ನು ಕರೀತಾರೆ ಗೆಸ್ಟಾಗಿ. ಹಾಗೆ ಒಂದು ಒಳ್ಳೆಯ ಒಂದು ವಾತಾವರಣದಲ್ಲಿ ಒಂದು ಬೆಳೆಯುತ್ತಾ ಇದೆ. ಸಾಧಾರಣ ಇಲ್ಲಿ ಕಾಯರ್ ಅಂತ ಹೇಳಿದರೆ ನಮ್ಮ ಪೊಯ್ಯತ್ತ ಬೇಲ್ ಕಣಂತೂರು ಅದರ ಹತ್ತಿರ, ಆ ಒಂದು ಹತ್ತಿರ ಇರುವಂಥ ಒಂದು ಜಾಗ. ಇದರಲ್ಲಿ ಒಂದು ನಿಮ್ಮ ಒಬ್ಬರು ಮಾಸ್ಟರ್ ಇದ್ದಾರೆ, PT master ಆಗಿದ್ದರು ನಮ್ಮ ಇಲ್ಲಿ ಅಲೋಸಿಯಸ್ ಕಾಲೇಜಲ್ಲಿ. ಅವರ ಒಂದು ಸಂದೇಶ ಇದೆ, ಅವರು ಬಂದಿದ್ದರು ನಮ್ಮ ಈ ಕಾರ್ಯಕ್ರಮಕ್ಕೆ. ನಾವು ಹೊರಗಿನವರನ್ನು ಯಾರನ್ನು ಕರೆಯುವುದಿಲ್ಲ, ಅವರೇ ಒಂದು ಸ್ವಯಂ ಪ್ರೇರಿತರಾಗಿ ಕಾರ್ಯಕ್ರಮಕ್ಕೆ ಬಂದಿದ್ದರು. ಬಂದಾಗ ನಾವು ಅವರನ್ನು ಹೊರಗೆ ಕಳಿಸಲಿಕ್ಕೆ ಆಗಲಿಲ್ಲ. ಅವರು ಬಂದು ತುಂಬ ಹೊತ್ತು ನಿಂತು ನಮ್ಮೊಂದಿಗೆ ಸ್ವಲ್ಪ ಎಲ್ಲ ಹಿರಿಯರೊಟ್ಟಿಗೆಲ್ಲ ಮಾತಾಡಿ ಅವರು ಹೋಗಿದ್ದಾರೆ. ಅವರೊಬ್ಬರು ಮಾತ್ರ ಬಂದದ್ದು. ಈ ಹೊರಗಿನವರು ಅಂತ ಹೇಳಿದರೆ ಒಬ್ಬರು ಎನ್ ರತ್ನಾಕರ್ ರೈ ಕಾಯರ್, ನಿವೃತ್ತ PD Canara PU college Mangaluru, ಅವರು ಬಂದಿದ್ದರು ಈ ಕಾರ್ಯಕ್ರಮಕ್ಕೆ. ಕಳೆದ ವರ್ಷದ ಕಾರ್ಯಕ್ರಮಕ್ಕೆ ಅವರು ಬಂದಿದ್ದರು. ಮಾತ್ರವಲ್ಲ, ಅವರೊಂದು 5,000 ರೂಪಾಯಿ ಹಣವನ್ನು ನಮಗೆ ಪುಸ್ತಕ ಕೊಟ್ಟಿದ್ದಾರೆ. ಅವರೇ ಒಂದು ಅವರ ಒಂದು ಖುಷಿಯಲ್ಲಿ, ನಾವು ಕೇಳಿ ಅಲ್ಲ, ಅವರೇ ಕೊಟ್ಟದ್ದು. ಅವರೊಂದು ಫೋಟೋ ಹಾಕಿ ಅವರು ಶುಭಾಶಯ ಕೊಟ್ಟಿದ್ದರು. ಮುಂದಿನ ಯೋಜನೆಗಳು ತುಂಬ ಇದೆ. ಈಗ ನಮ್ಮ ಈ ಕುಟುಂಬದಲ್ಲಿರ್ತಕ್ಕಂಥ 30 ವರ್ಷಕ್ಕಿಂತ ಮಿಕ್ಕಿದ ಹೆಣ್ಮಕ್ಕಳಿಗೆ ಮದುವೆ ಮಾಡುವಂಥ ಕಾರ್ಯಕ್ರಮ, ಮತ್ತು ಮನೆ ಇಲ್ಲದಂಥ ಕೆಲವು ಇವರಿಗೆ ಮನೆ ಮಾಡುವಂಥ ಕಾರ್ಯಕ್ರಮ, ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಜಾಸ್ತಿಯಾಗಿ ನಾವು ಶಿಕ್ಷಣಕ್ಕೆ ಒತ್ತು ಕೊಡ್ತಾ ಇದ್ದೇವೆ.
SLC, PUC ಎಲ್ಲ ಆಗಿ ಮತ್ತೆ ಅವರು ಕಲಿಯುವುದಿಲ್ಲ, ಅವರು ಮತ್ತೇನಾದರೂ ಉದ್ಯೋಗಕ್ಕೆ ಹೋಗ್ತಾರೆ. ಆಗ ಅವರನ್ನೆಲ್ಲ ನಿಲ್ಲಿಸಿ ಅವರಿಗೆ ಒಂದು ಒಳ್ಳೆಯ ತರಬೇತಿ ಕೊಟ್ಟು ಅವರಿಗೆ ಯಾವುದರಲ್ಲಿ ಇಂಟ್ರೆಸ್ಟ್ ಇದೆ, ಈಗ ವಕೀಲಾಗ ವಕೀಲನಾಗಬೇಕು ಮತ್ತು ಇಂಜಿನಿಯರ್ ಆಗಬಾರ್ದು ಅಂತ ಅವರಿಗೆ ಏನೆಲ್ಲ ಯಾವುದರಲ್ಲಿ ಅವರಿಗೆ ಅಭಿರುಚಿ ಇದೆ ಅವರನ್ನು ಇದು ಮಾಡಿ ಅವರಿಗೆ ಒಂದು, ಈಗ ರಫೀಕ್ ಮಾಸ್ಟರ್ ಅಂತ ಇದ್ದಾರಲ್ಲ, ನಿಮಗೆ ಗೊತ್ತಿರ್ಬೋದು, ಅವರು ನಮಗೆ ಒಂದು ಕ್ಲಾಸ್ ತಗೊಂಡಿದ್ದರು ಕಳೆದ ಈ ವರ್ಷ ಅಲ್ಲ, ಕಳೆದ ಮೊದಲ ವರ್ಷ ಪ್ರಥಮವಾಗಿ ಅವರು ಕ್ಲಾಸ್ ತಗೊಂಡಿದ್ದರು. ಅವರನ್ನೆಲ್ಲ ಕರೆಸಿ ಅವರಿಗೆ ಕೌನ್ಸಿಲಿಂಗ್ ಮಾಡಿ ಅವರಿಂದ ನಾವು ಮಾಹಿತಿಯನ್ನು ಪಡೆದು ಮಕ್ಕಳಿಗೆ ಒಳ್ಳೆಯ ಮುಂದಿನ ಅವರ ದಾರಿಗೆ ನಾವು ಪ್ರೇರಣೆಯನ್ನು ಕೊಡ್ತಾ ಇದ್ದೇವೆ.
ಇದರಲ್ಲಿ ಟೋಟಲ್ ನಮ್ಮ ಕಾನ್ಸೆಪ್ಟ್ ಏನಂದರೆ, ನಮ್ಮದು ಏನು ಈ 5-6 ತಲೆಮಾರುಗಳಿದೆ ಅದನ್ನೆಲ್ಲ ಒಂದುಗೂಡಿಸಿದ್ದೇ ದೊಡ್ಡ ಒಂದು ಸಾಧನೆ. ಎಲ್ಲೆಲ್ಲ ಬೇರೆ ಬೇರೆ ಕಡೆ ಛಿದ್ರವಾಗಿದ್ದರು. ಈಗ ನನ್ನ ಫ್ಯಾಮಿಲಿ ಅಂತ ನಮಗೆ ನಾವು ಯಾವಾಗಲೂ ಫ್ರೆಂಡ್ಸ್ ಆಗಿ ಮಾತಾಡ್ತಾ ಇದ್ವಿ. ನಮ್ಮದು ಇವರು ಅಲ್ಲಿ ನಮ್ಮ ಫ್ಯಾಮಿಲಿ ಅಂತ ಗೊತ್ತಾದದ್ದೇ ಈ ಒಂದು ನಮ್ಮ ಕಾರ್ಯಕ್ರಮ ಮಾಡಿದ್ದರಿಂದ. ಇಂಥ ಹಲವಾರು ಸನ್ನಿವೇಶಗಳು ನಮ್ಮಿಂದ ನಮಗೆ ಒಬ್ಬರಿಗೊಬ್ಬರಿಗೆ ಗೊತ್ತಾಗ್ತಾ ಬಂತು. ಇದು ಒಂದು ನಮ್ಮದು ದೊಡ್ಡ ಒಂದು ಪ್ಲಸ್ ಪಾಯಿಂಟ್. ಬೇರೆ ಬೇರೆ ಕಡೆ ನಮ್ಮದು ಫ್ಯಾಮಿಲಿಯವರು ಇದ್ದಾರೆ, ಎಲ್ಲ ಕಡೆ ಎಲ್ಲ ಪ್ರದೇಶದಲ್ಲಿ ನಮ್ಮದು ಫ್ಯಾಮಿಲಿಯವರು ಇದ್ದಾರೆ ಅಂತ ಈ ಒಂದು ಇದರಿಂದಾಗಿ ನಮ್ಮ ಕುಟುಂಬ ಸಮ್ಮೇಳನದಿಂದಾಗಿ ನಮಗೆ ಇದರಲ್ಲಿ ಪರಿಚಯ ಆಯಿತು. ಪತ್ರಿಕಾ ಮಿತ್ರರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತಾ, ಬಂದಿರತಕ್ಕಂಥ ಎಲ್ಲ ಅತಿಥಿಗಳಿಗೂ ಧನ್ಯವಾದಗಳನ್ನು ಸಲ್ಲಿಸ್ತಾ, ನಿಮಗೆ ಇನ್ನೊಮ್ಮೆ thanks ಹೇಳ್ತಾ ನಾವು ಇದನ್ನು ಮುಗಿಸ್ತಾ ಇದ್ದೀವಿ.
ಕಾಯಾರ್ ಕುಟುಂಬದ ಉಪಾಧ್ಯಕ್ಷರು ಸಿದ್ದಿಕ್ ಅರ್ಕಾಣ, ಕೋಶಾಧಿಕಾರಿ ಅಬ್ದುಲ್ ಮಜೀದ್ ಗ್ರಾಮ ಚಾವಡಿ, ಮೊಹಮ್ಮದ್ ಸ್ವಾಲಿಹ್ ಮೊಂಟೆಪದವ್, ಶಮೀರ್ ಪಜೀರ್, ಅಲಿ ಕಾಯಾರ್ ಸುದ್ದಿಗೋಷ್ಠಿ ಒಡಿಗೇತೆರು.